ಅಯೋಧ್ಯೆ ಶ್ರೀರಾಮನಿಗೆ ಕಾಶಿಮಠ ಸಂಸ್ಥಾನದಿಂದ ಕೊಡುಗೆ ಒಂದು ಹೋಗ್ತಾ ಇದೆ ಅಥವಾ ಒಂದು ಉಡುಗೊರೆ ಹೋಗ್ತಾ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಉಡುಗೊರೆಯನ್ನ ಕಾಶಿಮಠದಿಂದ ಕಳುಹಿಸಲಾಗ್ತಾ ಇದ್ದು, ಇದನ್ನ ಉಡುಪಿಯ ಫೇಮಸ್ ಜ್ಯುವೆಲರ್ಸ್ ಆಗಿರುವಂತಹ ಸ್ವರ್ಣ ಜ್ಯುವೆಲರ್ಸ್ ಅಲ್ಲಿ ತಯಾರು ಮಾಡಲಾಗಿದೆ. ಇದನ್ನ ಪೇಜಾವರ ಶ್ರೀಗಳ ಸಮ್ಮುಖದಲ್ಲಿ ಇದೇನು ನಡೆಯುವಂತಹ ಮಂಡಲೋತ್ಸವದ ಸಂದರ್ಭದಲ್ಲಿ ಬಾಲರಾಮನಿಗೆ ಅರ್ಪಿಸಲಾಗುವುದು ಅಂತ ಅಲ್ಲಿಯ ಮೂಲಗಳು ತಿಳಿಸಿವೆ. ಹಾಗಾದ್ರೆ ಆ ಕೊಡುಗೆ ಏನಿದೆ, ಅದನ್ನ ಸ್ವರ್ಣ ಜ್ಯುವೆಲರ್ಸ್ ಅಲ್ಲಿ ತಯಾರು ಮಾಡಿದ್ದಾರೆ ಅನ್ನೋ ಹಾಗಿದ್ರೆ ಏನಾದ್ರೂ ಆಭರಣದ ಉಡುಗೊರೆಯನ್ನ ಕೊಡ್ತಾ ಇದ್ದಾರಾ, ಯಾವಾಗ ಕೊಡ್ಲಿದ್ದಾರೆ ಇದನ್ನ ನೋಡೋಣ.
ಅಯೋಧ್ಯ ಶ್ರೀರಾಮನಿಗೆ ಶ್ರೀ ಕಾಶಿಮಠ ಸಂಸ್ಥಾನದಿಂದ ಮತ್ತೊಂದು ಭರ್ಜರಿ ಕೊಡುಗೆ ನೀಡಲಾಗಿದೆ. ಸ್ವರ್ಣ ಅಟ್ಟಿ prabhavali ಸಮರ್ಪಣೆಗೆ ಸಿದ್ಧವಾಗಿದೆ. ದೇವರ ಉತ್ಸವ ಮೂರ್ತಿಗೆ ಅಲಂಕಾರಿಕವಾಗಿ ಈ ಅಟ್ಟಿ ಪ್ರಭಾವಳಿಯನ್ನ ಬಳಸಲಾಗುತ್ತೆ. ಇನ್ನು udupi ಜಿಲ್ಲೆ ಕೋಟೆ ಶ್ರೀ ಕಾಶಿಮಠದ ಶಾಖೆಯಿಂದ ವೈಭವದ ಮೆರವಣಿಗೆಯ ಮೂಲಕ ಅಯೋಧ್ಯೆಯತ್ತ ತೆರಳಲಿದೆ. ಸುಮಾರು 1 ಕೆಜಿ ಚಿನ್ನ ಮತ್ತು 3 ಕೆಜಿ ಬೆಳ್ಳಿಯಿಂದ ಇದನ್ನ ತಯಾರಿಸಲಾಗಿದೆ. ಈ ಅಟ್ಟಿ ಪ್ರಭಾವಳಿಗೆ ಸುಮಾರು 70 ಲಕ್ಷ ರೂಪಾಯಿ ವೆಚ್ಚ ತಗುಲಿದೆ. ಅಯೋಧ್ಯ ಶ್ರೀರಾಮನಿಗೆ ಶ್ರೀ ಕಾಶಿಮಠ ಸಂಸ್ಥಾನದಿಂದ ಕೊಡುಗೆ ನೀಡಲಾಗ್ತಾ ಇದ್ದು, ಉಡುಪಿಯ ಪ್ರಸಿದ್ಧ ಸ್ವರ್ಣ ಜ್ಯುವೆಲ್ಲರ್ಸ್ ನಲ್ಲಿ ಇದನ್ನ ನಿರ್ಮಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಮಂಡಲೋತ್ಸವದಲ್ಲಿ ಬಾಲರಾಮನಿಗೆ ಇದನ್ನ ಅರ್ಪಿಸಲಾಗುವುದು.